ನಮಸ್ಕಾರ, TV2ಗೆ ಸ್ವಾಗತ.
ನಾಗದೇವರ ಪ್ರತಿಷ್ಠಾಪನೆ ಮತ್ತು ಅನ್ನ ಸಂತರ್ಪಣೆ. ಅರಕೆರೆ ಭಾಗದ ಸೀತಪ್ಪ ಕುಟುಂಬದವರಿಂದ ಅರಕೆರೆ ಭಾಗದ ಮುಖ್ಯ ರಸ್ತೆಯಲ್ಲಿ ನಾಗದೇವರ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹೋಮ ಹವನ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು. ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಅರಕೆರೆ ಮಾಜಿ ಕಾರ್ಪೊರೇಟರ್ ಮುರಳಿ ಅವರು ಮಾತನಾಡಿ, ದೇವರು ಎಲ್ಲರಿಗೂ ಒಳ್ಳೆಯದನ್ನು
ఇక్కట్లాడను నువ్వు అంతా నువ్వు చెప్పిందంతా ఉల్టానే మాట్లాడేది.
ರುದ್ರಾಯ ನೀಲಕಂಠಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಮೃತ್ಯುಂಜಯಾಯ ದೇವಾಯ ನಮಃ. ನಮೋ ಹಿರಣ್ಯವಾಹನೆ ನಮೋ ನಮೋ ವೃಕ್ಷೇಭ್ಯೋ ಹರಿಕೇಶೇ.
ಒಂದೇ ನಿಮಿಷ.
ಗಳಿಂದ ಇದ್ದಂತ ಒಂದು ಜಾಗದಲ್ಲಿ ನಾಗದೇವತೆಗಳು ಇಲ್ಲಿ ಒಂದು ಹುತ್ತ ಇತ್ತು. ಹಾಗೆ ಒಂದು ಮರ, ಅರಳಿ ಮರ ಕಟ್ಟೆ ಮತ್ತು ಎಲ್ಲ ಇತ್ತು. ಅದು ಈ ರೋಡ್ ಅಲ್ಲಿ ಹೋದಾಗ ವೈಂಡ್ ಆದಾಗ ಆ ಸ್ಥಳನ ಸ್ಥಳಾಂತರ ಮಾಡಿ ಇವಾಗ ಸುಮಾರು ಇದನ್ನ ನಾವು 30-40 ವರ್ಷಗಳ ಹಿಂದೆ ಮಾಡ್ಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಿಲ್ಲ. ಹಾಗಾಗಿ ಇವತ್ತು ಇಲ್ಲಿ ನಾಗದೇವತಾ ಪ್ರತಿಷ್ಠಾಪನಾ ಮಾಡಿದೀವಿ. ನಮ್ದೇ ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದೀವಿ. ಯಾಕಂದ್ರೆ ಇದು ಮೊದಲು ಇದ್ದಂತದ್ದು. ಇಲ್ಲಿ ಬಹಳ ಜನ ಚೆನ್ನೈ ಆಗಿರ್ಬೋದು, ಮೆಡ್ರಾಸ್ ಆಗಿರ್ಬೋದು, ಹಿಂದೂ ಮುಸ್ಲಿಂ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗುವಂತ ಒಂದು ಸ್ಥಳ ಆಗಿತ್ತು ಇದು. ಹಾಗಾಗಿ ಇದು ರೋಡ್ ವೈಡರ್ ಆದ ಹೋದಾಗ ಬಹಳ ಸತ್ಯವಾಗಿತ್ತು. ಮತ್ತೆ ಇಲ್ಲಿ ಯಾವತ್ತು ಪ್ರತಿಯೊಬ್ಬರಿಗೂ ನಾಗರಾವು ದಿನ ಕಾಣಿಸುವಂತದ್ದು, ದಿನ ಯಾರಿಗೂ ಏನು ಮಾಡಿರ್ಲಿಲ್ಲ ಸುಮಾರು ವರ್ಷಗಳಿಂದ. ಹೀಗಾಗಿ ಅದು ನಾವು ಶಾಸ್ತ್ರೋಕ್ತವಾಗಿ ಕೇಳಿದಾಗ ಅದೇ ಜಾಗದಲ್ಲೇ ಮಾಡ್ಬೇಕಂದಾಗ ನಾವಿಲ್ಲಿ ಈ ಜಾಗದಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿದ್ವಿ.
ಸರ್, ಇವತ್ತೇನ್ ನಿಮ್ ಕುಟುಂಬದವ್ರು ಎಲ್ಲಾರು ಸೇರ್ಕೊಂಡು?
ಎಲ್ಲ ನಮ್ಮ ಸೀತಪ್ಪ ಫ್ಯಾಮಿಲಿ ಅಂದ್ರೆ 150 ಜನ 200 ಜನ ಇರ್ತೀವಿ. ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಇಲ್ಲಿ ಮಾಡಿದ್ದು. ಯಾಕಂದ್ರೆ ಇದು ನಮ್ಮ ಜಾಗ 13 ಎಕರೆ ಇಲ್ಲಿ ಇದ್ದಿದ್ದು, ಈ ಜಾಗದಲ್ಲಿ ಅಲ್ಲಿತ್ತು. ಅದಕ್ಕಾಗಿ ಇಲ್ಲಿ ಎಲ್ಲಾರು ಸೇರಿ ಒಟ್ಟಿಗೆ ಇಲ್ಲಿ ಮಾಡಿದ್ವಿ.